To Sneha vlogs. ನಮ್ಮ ಮನೆ ನೋಡ್ರಿ ಎಷ್ಟು ಸ್ವಚ್ಛ ಮಾಡ್ಸೇವಿ ಈಗ. ಎಲ್ಲ ಭಾಳ ಹುಲ್ಲುದು ಬೆಳೆದಿತ್ತು, ಇದೆಲ್ಲ ಸ್ವಚ್ಛ ಮಾಡ್ಸೇವಿ. ಅದಕ್ಕೆ ಈಗ ಕಸ ಭಾಳ ಇತ್ತು, ಹೊರಗೆ ಹಾಕೀವಿ ಕಸ. ಈಗ ಸುಡಾಕ್ತೇವೆ ನೋಡ್ರಿ. ಹೊತ್ತಿಲ್ಲೇನ್ರಿ ಅದು? ಗಿಡದ ಕಡೆ ಎಲ್ಲ ಎಷ್ಟು ಚೊಕ್ಕ ಐತಿ, ಭಾಳ ಕಸ ಬೆಳೆದಿತ್ತು. ಇದೊಂದು ಹೂ ಬಿಟ್ಟೈತೆ ನೋಡ್ರಿ, ಗುಲಾಬಿ ಗಿಡ. ಇಲ್ಲ ಹಂಗೆ ಸ್ವಚ್ಛ ಕಾಣ್ತೈತಿ. ಇದು ಮೊಗ್ಗೆಲ್ಲ ಬಿಡ್ತೈತಿ. ಈಗ ಆರಾಮ್ ನೀರು ಹೊಡಿಬೋದು. ಇದು ಇದೊಂದು ಪ್ಯಾರ್ಲೆ ಹಣ್ಣಿನ ಗಿಡ. ಭಾಳ ಅಂದ್ರೆ ಭಾಳ ಹೊಲಸಾಗಿತ್ತು. ಕಾರ್ ಹಿಡಿದು ನೋಡ್ರಿ ಇದು. ಎಲ್ಲ ಬಟ್ಟೆ ಒಣಗ ಹಾಕಕ್ಕೂ ಆಗ್ತಿದ್ದಿಲ್ಲ. ಭಾಳ ಚೊಕ್ಕ ಮಾಡ್ಯಾರು, ಸ್ವಚ್ಛ ಆಗೈತಿ ನೋಡ್ರಿ. ಇದು ಲೋಳ್ಸಾರು ನೋಡ್ರಿ, ಹಂಗೆ ಎಷ್ಟು ಸ್ವಚ್ಛ ಆಗೈತಿ. ಇದು ನೋಡಿದ್ರೆ ಬರ್ರಿ ಅಂತ ಕುಂಡಿ ತೋರಿಸಿದ್ನಿ. ಆಮೇಲೆ ಬ್ಲೀಚಿಂಗ್ ಪೌಡ್ರ್ ಹಾಕಿ ತಿಕ್ಕಿಸಿದಿತ್ತು, ತಿಕ್ಕಾಕತ್ತಾರ. ಸ್ವಚ್ಛ ಆಗೈತೆ ನೋಡಿ ನೋಡಿ. ಮನ್ವಿ ಮನ್ವಿ ಒಬ್ಬಾಕಿ ಎಲ್ಲದ ನೋಡಂತಾಳ್ರಿ. ಇದ ನೋಡ್ರಿ, ಕಿಡಿಗೇಡ್ತನ ಮಾಡಾಕಿ. ಸ್ವಚ್ಛ ಆತಲ್ರಿ. ಏ ಏನು ಮಾಡತ್ತೀರಿ ಬರ್ರಿ ಇಬ್ರು. ಇಲ್ಲೆಲ್ಲ ಇಲ್ಲೆಲ್ಲ ಬ್ಲೀಚಿಂಗ್ ಪೌಡ್ರ್ ಹಾಕ್ಯಾರು. ಇದೆಲ್ಲ ಸ್ವಲ್ಪ ತಿಕ್ಬೇಕಾ ಇನ್ನು ನೋಡ್ರಿ. ಎಲ್ಲ ಭಾಳ ಹೊಲಸು ಐತಿದೆ. ಆಮೇಲೆ ಹೆಂಗೆ ಕಾಣ್ತೈತಿ ನೋಡೋಣ ಬರ್ರಿ. ಹ್ಞೂ ಬೆಂಕಿ ಹಚ್ಚಿದ್ನೆಲ್ಲ ಅಲ್ಲಿ ಹೋಗ್ಕಂತಡ್ರಿ. ಏನಾಗೈತಿ ನೋಡ್ತೇನೆ ಅಲ್ಲಿ ಸ್ವಲ್ಪ ನೋಡ್ರಿ. ಇದು ನಮ್ಮ ಮನೆಯವ್ರ ಮನೆ ಸುಟ್ಟಿದ್ರು ಮಾಡಾಕಿದ್ರು. ಹಿಡ್ಕೊ, ಹಿಂಗೆ ಹಿಡ್ಕೊ.
ಒತ್ಬೇಕಾ?
ಏನು ಒತ್ತದ್ ಬೇಡ, ನಾ ಒತ್ತೀನಿ.
ಹಚ್ಚೇವಿ. ನಮ್ಮ ಮನೆಯವ್ರು ಇದ್ರೆ ಅವ್ರು ಹಚ್ತಿದ್ರು, ನಾವೇನು ಹಚ್ತಿದ್ದಿದ್ದಿಲ್ಲ. ಮತ್ತು ಈಗ ನಾಳೆ ಮಟ್ಟ ಆದ್ರೆ ಇಲ್ಲೆಲ್ಲ ತಂದು ಒಗ್ದಾರಲ್ಲ ಕಸ, ಅದೆಲ್ಲ ಈಗ ಸುಡಬೇಕು. ಇಲ್ಲಂದ್ರೆ ಆಕಳದು ಬಂದು ಎಲ್ಲ ಚಿಮ್ಮಿ ಬಿಡ್ತಾವೆ, ಮತ್ತು ನಾವೇ ತೆಗೆದು ಕಸ ಹಾಕೋದು ಇದು ಆಗ್ಬಿಡ್ತೈತಿ. ಅದಕ್ಕೆ ಉರಿ ಹಚ್ಬಿಡೋಣ ಅಂಥೇಳಿ ಹಚ್ಚಿದ್ವಿ. ಇಲ್ಲೇ ಕಸ ಏನು ಇದು ಮಾಡೋದಿಲ್ಲ, ಅಲ್ಲಿ ಇಲ್ಲಿ ಚೆಲ್ಲಬಾರ್ದು. ಯಾಕಂದ್ರೆ ಸೈಟ್ ತೊಗೊಂಡವರೆಲ್ಲ ಇಲ್ಲಿ ಸೈಟ್ ಭಾಳ ಅದಾವು, ಅವರೆಲ್ಲ ಮತ್ತು ಬಂದು ಇದು ಮಾಡ್ತಾರೆ, ಒಬ್ರಿಗೊಬ್ರು ಚೆಲ್ಲಂಗಿಲ್ಲ. ಹಂಗೇನಾರ ಕಸ ಅದು ಇತ್ತಂದ್ರೆ ಇದು ಕಸದ ಗಾಡಿಗೆ ಹಾಕಬೇಕು, ಕಾರ್ಪೊರೇಷನ್ ಗಾಡಿಗೆ. ಇಲ್ಲ ಅಂತಂದ್ರೆ ಹಿಂಗೇನಾರ ಹಸಿ ಕಸ ಇದ್ರೆ ನಾವೇ ಸುಡ್ತೇವೆ. ನೋಡ್ರೆಲ್ಲ ಸುಡಾಕತ್ತೈತಿ ಚಂದಾಗೆ.
ಅಕ್ಕ ಮಾಡತ್ತಿದ್ದಿ ನಾನು.
ಹ್ಞೂ ಇದು ನೋಡ್ರಿ ಸುಟ್ತ ಎಲ್ಲ ಚೊಕ್ಕ ಆಗೈತಿ. ಈಗ ನೀರು ತೊಗೊಂಬಂದು ಉಗ್ಬೇಕೇನು, ನೀರೆಲ್ಲ ಹಾಕೇನಿ. ಈಗ ನೋಡ್ರಿ ತಾನೇ ಇದನ್ನ ಆಕತಿ. ಇನ್ನೊಂದು ಸ್ವಲ್ಪ ನೀರು ಹೊಡೆದ್ನಿ ಅಂದ್ರೆ ಸರಿ ಆಕತಿ. ನಮ್ಮದು ಕ್ಯಾಮ್ರಾಮ್ಯಾನ ಹೆಂಗೆ ಫೋಟೋ ಹೊಡ್ಯಾಕತ್ತೈತಿ ನೋಡ್ರಿ, ಯೂಟ್ಯೂಬರ್ ನೋಡ್ರಿ ಇದು ಯೂಟ್ಯೂಬರ್ ನೋಡ್ರಿ. ಭಾಳ ಚಂದ ತಿಕ್ಕ್ಯಾರು. ಇಲ್ಲಿ ಇದ್ರೊಳಗೆ ಬ್ಲೀಚಿಂಗ್ ಪೌಡ್ರ್ ಹಾಕಿದ್ರ, ಇಲ್ಲೇ ಇಲ್ಲೇ ಬ್ಲೀಚಿಂಗ್ ಪೌಡ್ರ್ ಹಾಕಿದ್ರ ಇಲ್ಲಿ ತಿಕ್ಕ್ಯಾರ ನೋಡ್ರಿ. ಇಲ್ಲಿ ನಳ ನಾವಂದ್ರೆ ಯಾರ ನಮ್ಮ ಮನೆಗೆ ಬಂದ್ರಂದ್ರೆ ಎಂಟ್ರೆನ್ಸಿಗೆ ಕಾಲು ತಗೋತಾರಲ್ರಿ, ಕಾಲು ತಗೊಳಕ್ಕೆ ಒಂದು ನಳ ಮಾಡ್ತೀವಿ. ಈ ಬಾರಿ ಅಲ್ಲೇ ಇಲ್ಲಿ ಭಾಳ ಇದನ್ನಾಗಿತ್ತು, ಭಾಳ ಪಾಚಿಗಿಟ್ಟಿತ್ತು. ಎಷ್ಟು ತಿಕ್ಕ್ಯಾರ ನೋಡ್ರಿ, ಎಷ್ಟು ಚಂದ ಕಾಣ್ತೈತಿ. ನನಗರ ಭಾಳ ಇಷ್ಟ ಆಯ್ತು, ಭಾಳ ಚಂದ ತಿಕ್ಕ್ಯಾರು, ಭಾಳ ಸ್ವಚ್ಛ ಆಗೈತಿ. ಇನ್ನು ಗಿಡಗಳು ನೋಡ್ರಿ ಭಾಳ ಚೆನ್ನಾಗೈತಿ. ಸೊಳ ಸಾಂಬಾರು ಅಂತಾರೆ ಇದಕ್ಕೆ. ಇದು ನೋಡ್ರಿ, ಇದಕ್ಕೆ ದೊಡ್ಡ ಪಾತ್ರೆಯಲ್ಲಿ ಮಕ್ಕಳಿಗೆ ಶೀತ ಕೆಮ್ಮು ಏನಾರ ಆಗಿದ್ರೆ ಹಿಂಗೆ ಇದನ್ನು ಇದೊಂದು ಎಲೆ ತಗೊಂಡು ಆಮೇಲೆ ಸಕ್ಕರೆ ಇರ್ತೈತಲ್ರಿ, ಉಪ್ಪು, ನೆಗಡಿ ಕೆಮ್ಮು ಜ್ವರ ಏನಾರ ಇತ್ತಂದ್ರೆ ಉಪ್ಪು ಇರ್ತೈತಲ್ರಿ, ಕಲ್ಲು ಉಪ್ಪು ಹಾಕೊಂಡು ಇಂಥದ್ದೊಂದು ಎಲೆ ತೊಗೊಂಡು ಒಂದು ಸುಳಿ ತೊಗೊಂಡು ತಿಂದ್ಬಿಟ್ರೆ ಕಚ್ಚ ಕಚ್ಚ ಶೀತ ನೆಗಡಿ ಎಲ್ಲ ಹೋಕ್ಕೈತಿ. ಕೆಮ್ಮು ಭಾಳ ಸ್ವಚ್ಛ ಮಾಡ್ಯಾರ. ಈಗ ಸಂಕ್ರಮಣಕ್ಕಂತೂ ಭಾಳ ಚಲೋ ಆಯ್ತು. ನಾವು ಈ ಕಡೆ ಎಲ್ಲಿ ಹೋಗೋದಿಲ್ಲ ಅಲ್ಲಿ ಇಲ್ಲಿ ಅಂಥೇಳಿ ಅದಕ್ಕೆ ನಾನು ಈಗ ಅನ್ಕೊಂಡು ಇಲ್ಲೇ ಹೊರಗೆ ಮಸ್ತ್ ಅಡ್ಗೆ ಮಾಡ್ಕೊಂಡು ಉಂಡ್ರಾತು ನೋಡ್ರಿ ಅಂತ ಅನ್ನಕತ್ತೀನಿ. ಇದು ನೋಡ್ರಿ, ಇದೊಂದು ಗಿಡ ನೋಡ್ರಿ, ಈಗ ಹೂ ಬಿಡ್ತೈತಿ ನೋಡ್ರಿ, ಇಲ್ಲಿ ಹೂ ಆಗೈತಿ. ಬೆಳಗ್ಗೆ ಪೂಜಾಕ ಹರ್ಕೊಂಡಿಲ್ಲ ನಾನು. ಇಲ್ಲೊಂದು ಬಿಟ್ಟ ಬಿಟ್ಟಾರ ನೋಡ್ರಿ ದಾಸವಾಳ. ಇದು ನಮ್ದು ಮಾವಿನ ಮರ ಇತ್ತು, ಎರಡಿದ್ದವು, ಒಂದು ಕಡ್ದಾರು, ಈಗ ಇನ್ನೊಂದು ಇಲ್ಲ ಐತೆ ನೋಡ್ರಿ. ಇದೊಂದು ಇದ್ರೊಳಗೆ ಕಾಯಿ ಆಕಾವ್ರಿ, ಇದು ಕಾಯಿ ಆಕಾವ್ ನೋಡ್ರಿ. ಇದಕ್ಕೆ ನೋಡ್ರಿ ಮಾವಿನ ಮರ ದೊಡ್ಡದೈತಿ, ಕಾಯಿ ಆಕಾವ. ಇಲ್ಲ ನಮ್ಮ ಮನೆಯವ್ರು ಒಂದು ಕನ್ನಡಿ ಹಾಕಿಟ್ಟಾರ ಇಲ್ಲೇ ಇವರು.
ಅಲ್ಲಲ್ಲ, ಅದ ಮಾವಿನ ಅಕ್ಕಾವ.
ಇದು
ಮಾವಿನ ಅಕ್ಕ, ಮಾವಿನ ಅಕ್ಕಾವಿ.
ಹಾಂ, ಮಾವಿನ ಹಣ್ಣು ಅಕ್ಕಾವ್ರಿ ನೋಡ್ರಿ ಹೆಂಗೆ ಮಾತಾಡ್ತಾ. ಮಾವಿನ ಹಣ್ಣು ಅಕ್ಕಾವ ಅನ್ನೋದ್ಕೆತ ಮಾವಿನಕಾಯಿ ಅಕ್ಕಾವ್ರಿ. ಉಪ್ಪಿನಕಾಯಿ ಹಾಕೋಬೇಕು ನೋಡ್ರಿ, ಉಪ್ಪಿನಕಾಯಿ ಹಾಕೋಬೇಕ್ರಿ, ಭಾಳ ಚಲೋ ಆಕ್ಕತಿ ಉಪ್ಪಿನಕಾಯಿ. ಇದು ನಮ್ಮ ಗಿಡದ ಮಾವಿನಕಾಯಿಲೆ ನಾವು ಹಾಕೇವಿ, ಭಾಳ ಚಲೋ ಐತಿ. ಒಂದು ಎರಡು ವರ್ಷ ಆದರೂ ಏನು ಆಗೋದಿಲ್ಲ ಉಪ್ಪಿನಕಾಯಿ, ಮಸ್ತ್ ಆಕತಿ, ಭಾಳ ರುಚಿ ಆಕತಿ. ಮಾವಿನಕಾಯಿ ಉಪ್ಪಿನಕಾಯಿ ಯಾರಿಗೇನು ಇಷ್ಟ ಇರೋದಿಲ್ಲ ಹೇಳ್ರಿ, ಎಲ್ಲಾರ್ಗೂ ಇಷ್ಟ ಇರ್ತೈತಿ. ಭಾಳ ಖುಷಿ ಎಲ್ಲರಿಗೂ ಊಟದ ಜೊತೆ ಉಪ್ಪಿನಕಾಯಿ ಬೇಕಾ ಅಂಥೇಳಿ. ಲಾಗ ಮಾಡಿದ್ದಿಲ್ಲ, ಯಾಕಂದ್ರೆ ಆರಾಮ ಇದ್ದಿದ್ದಿಲ್ಲಲ್ರಿ, ಅದಕ್ಕೆ ಲಾಗ ಮಾಡಿದ್ದಿಲ್ಲ. ಇವತ್ತು ಲಾಗ್ ಮಾಡೋಣ ತಡಿ ಹಂಗಾರೆ, ಹೆಂಗೂ ಸ್ವಚ್ಛ ಮಾ ಆಗೈತಲ್ಲ, ಎಲ್ಲ ಕ್ಲೀನ್ ಆಗೈತಿ. ನಾನು ಆ್ಯಕ್ಚುಲಿ ಮೊದಲೇ ಕ್ಲೀನ್ ಮಾಡ್ಸೋಕ್ಕಿಂತ ಮೊದಲೇ ಒಂದು ಸಲ ವಿಡಿಯೋ ಮಾಡೋನು, ಆಮೇಲೆ ಈಗ ಇದು ಕ್ಲೀನ್ ಮಾಡಿದ್ಮೇಲೆ ಒಂದು ಸಲ ಮಾಡೋಣ ಅಂತ ಅಂದ್ಕೊಂಡು. ಹಾಗೆ ನಮ್ಮ ಮಕ್ಳಿಗೆ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಅವ್ರಿಗೂ ನೋಡ್ಕೊತ ಇರ್ಬೇಕಲ್ಲ. ಇಲ್ಲೇ ಧೂಳು ಎಲ್ಲ ಬರಾಕತ್ತು, ಕ್ಲೀನ್ ಮಾಡೋದ್ರಾಗ ಇವರು ಆಟ ಆಡಕ್ಕೆ ಬರಾಕತ್ರು, ಮನ್ನಾಟ ಆಡಕತ್ರು. ಅದಕ್ಕೆ ಬ್ಯಾಡ ತಡಿ ಅತ್ತಾಗ ಎಲ್ಲಿದು ಅಂಥೇಳಿ ಸುಮ್ಮನೆ ಆದ್ನಿ. ಈಗ ಕ್ಲೀನ್ ಮಾಡಿದ್ರಲ್ಲ ಎಲ್ಲ, ಅದಕ್ಕೆ ತೋರ್ಸಿದ್ರೆ ಆತಂಥೇಳಿ ಬಂದೆ ನೋಡಿರಿ. ಹೆಂಗೈತ್ರಿ, ಚಂದ ಅನಿಸ್ತಾನ ನಮ್ದು ಹೊರಾಂಗಣ ಎಲ್ಲ ಕ್ಲೀನ್ ಅನ್ಸ್ತದ. ನನಗೂ ಇದೆಲ್ಲ ಭಾಳ ಇದನ್ನ ಆಗ್ಬಿಟ್ಟಿತ್ತು ಥರ. ಅಲ್ಲೆಲ್ಲ ಬಟ್ಟೆ ಒಣ ಹಾಕಾಕದು ಹಾಕಿದ್ದೇ ಇಲ್ಲ ನೋಡಿರಿ, ಇಲ್ಲೇ ಮನೆ ಮುಂದೆ ಹಾಕೋದಾಗಿತ್ತು ಬಟ್ಟೆದು ಒಣಗ. ಈಗೇನಿಲ್ಲ, ಈಗ ಅಲ್ಲೇ ಹಾಕಕ್ಕೆ ಅನುಕೂಲ ಆತು ನೋಡಿರಿ. ಅದ್ರಾಗ ಬೇರೆ ಇದು ಬಯಲು ಜಾಗ ಆದ ಕೂಡ ಏನಾಕತಿ, ನಮ್ಮ ಇಲ್ಲೆಲ್ಲ ಹಿಂಗೆ ಹಿಂಗೆ ಬಂದ್ಬಿಡ್ತಾವೆ ಸ್ನೇಕ್ಸ್ ಬಂದ್ಬಿಡ್ತಾವೆ ರೀ. ಭಾಳ ಹುಲ್ಲು ಗಿಲ್ಲು ಎಲ್ಲ ಭಾಳ ಬೆಳ್ದಿತ್ತಂದ್ರೆ ಗೊತ್ತಾಗಂಗಿಲ್ಲ, ಯಾಕಂದ್ರೆ ನಮ್ಮ ಚಿಕ್ಕ ಮಕ್ಳದ್ದು ಆಟ ಆಡ್ತಾವಲ್ಲ, ಗೊತ್ತಾಗಂಗಿಲ್ಲ. ಅದಕ್ಕೆ ನಾವು ಎಲ್ಲ ಕ್ಲೀನ್ ಮಾಡಿಸಿ ಇದು ಮಾಡಿದ್ದೀವಿ ನೋಡಿರಿ. ಈಗಂತೂ ಭಾಳ ಚಲೋ ಆಗೈತಿ, ಆರಾಮ ಅಡ್ಡಾಡ್ಬೋದು, ಏನಿಲ್ಲ. ಆದರೂ ಬಿಸಿಲು ಟೈಮ್ದಾಗ ಅಡ್ಡಾಡಬಾರ್ದು ಅಂತ ಹೇಳ್ತಾರೆ, ಯಾಕಂದ್ರೆ ಇಲ್ಲಿ ಬಿಸ್ಲಾಗ ಸ್ವಲ್ಪ ಅವು ಅಡ್ಡಾಡ್ತಾವೆ ಅಂತ ಅಂತಾರಪ್ಪ ಈ ಕಡೆ. ನಾನು ನೋಡೇನಿ ಇಲ್ಲಿ ಬಂದಮೇಲೆ ಒಂದೆರಡು ನೋಡೇನಿ ನಾನಿಲ್ಲೇ. ನಮ್ಮ ಇಲ್ಲಿ ಮುಂದೆ ಗಟ್ರದು ಐತಲ್ಲ, ಅಲ್ಲಿ ಅಡ್ಡಾಡಿದ್ದು ನೋಡೇನಿ ರೀ ನಾನು. ಅದಕ್ಕೆ ಹೇಳ್ತಾರೆ ನೋಡಿರಿ ಹೆಂಗಾಯ್ತಂತೆ. ಈಕೆ ಅಮ್ಮ ಗುಮ್ಮ ಬಂತು ನೋಡಿರಿ, ಬರೀ ಮನ್ನಾಟ ಆಡ್ತಾರೆ ಇವರು, ಕಲ್ಲು ತಿಂತಾರು. ಇದೇ ನೋಡ್ರಿ ಇವ್ರದ್ದು. ನಡಿ ಒಳಗೆ.
ಅರ್ವಿ ನಡಿ ನೋಡಂಗೆ ಹೇಳಿದ್ರೆ ಮತ್ತೆ ಕೆತ್ತ ಬೀಜ ಮಾಡ್ಕೊತ ಕುಂತು ಬಿಡ್ತಾರೆ. ಮತ್ತು ಇವರಿಬ್ಬರನ್ನ ವಿಡಿಯೋದಾಗ ತೋರಿಸ್ಬಾರ್ದು. ಸುಬ್ಬ್ಯಾರ ಇವ್ರಿಗೆಲ್ಲ ಅದೃಷ್ಟ ಆಕತ್ರಿ, ಭಾರಿ ಅದೃಷ್ಟ ಆಕತ್. ಹೆಂಗಿತ್ತ ನೋಡ್ರಿ, ಹೆಂಗಿತ್ತು ನೋಡ್ರಿ ಹೇಳ್ರಿ. ಹಂಗೆ thank you for watching. Subscribe ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೆಂಗಿತ್ತು ಇವತ್ತು ಲಾಗ್ ಅಂತ ಹೇಳ್ರಿ. ಭಾಳ ದಿನ ಒಂದು ಎರಡು ಮೂರು ದಿನ ಆಗಿತ್ತು ನಾನು ಲಾಗ್ ಮಾಡಿದ್ದಿಲ್ಲ, ಇವತ್ತು ಮಾಡತ್ತೀನಿ. ಮತ್ತು ಈಗ ಕಂಟಿನ್ಯೂ ಮಾಡ್ತೀನಿ ಮನ್ಯಾಗ ಏನೇನು ಮಾಡ್ತೀನಿ ಏನಂತ. ಯಾಕಂದ್ರೆ ಡೈಲಿ ಲಾಗ್ ಅಂತಂದು ಒಂದು ಎರಡು ಲಾಗ್ ಹಾಕಿದ್ಲು ಮತ್ತು ಸುಮ್ಮನಾದ್ಲಲ್ಲ ಈಕಿ ಸ್ನೇಹ ಅಂತ ಅನ್ಕೋಬಾರ್ದಲ್ಲ. ಇದು ನೋಡಿರಿ ಈಗ ಸ್ವಚ್ಛ ಮಾಡಿದ್ದು ಹಾಕೇನಿ. ಇನ್ನು ಡೈಲಿ ಲಾಗ್ ಕಂಟಿನ್ಯೂ ಬರ್ತಾ ಇರ್ತವೆ. ಹಾಂ, okay, bye bye, thank you for watching, bye.